ಫ್ರೆಂಡ್ಸ್, ಇವತ್ತು ಬ್ರೇಕ್ಫಾಸ್ಟಿಗೆ ಮೆಂತ್ಯ parotta ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಮಾಡ್ತಾಯಿದ್ದೀನಿ. ಅದಕ್ಕೆ ಇವಾಗ ಏನೇನು ಬೇಕು ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಸ್ವಲ್ಪ ಗೋಧಿ ಹಿಟ್ಟು, ಹಾಗೆ ಇಲ್ಲಿ ಚಿಕ್ಕದಾಗಿ ಮೆಂತ್ಯ ಕಟ್ ಮಾಡ್ಕೊಂಡಿದ್ದೀನಿ. ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿರಿ, ಓಮ್ ಕಾಳು ಹಾಕ್ಕೋತಾ ಇದ್ದೀನಿ ಫಸ್ಟಿಗೆ. ಅದ್ರ ಆದಮೇಲೆ ಒಂದು ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ, ಜೀರ್ಣಶಕ್ತಿಯೂ ಚೆನ್ನಾಗಿರುತ್ತೆ ಚಪಾತಿಗೆ. ಮೆಂತ್ಯ ಸೊಪ್ಪು ಇವಾಗ ಕಟ್ ಮಾಡ್ಕೊಂಡಿಂದ ಹಾಕ್ಕೋತಾ ಇದ್ದೀನಿ. ಹಾಗೆ ಉಪ್ಪು, ಒಣ ಖಾರ ನೋಡಿ ಹಾಕ್ಕೊಳ್ಳಿ. ಖಾರ ಇದು ಜಾಸ್ತಿ ಐತೆ ನಮ್ಮದು, ಊರ ಕಡೆ ಖಾರ ಜಾಸ್ತಿ ಇದ್ದಾವೆ ನೋಡಿ. ಎಷ್ಟು ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದು ಚಿಟಿಕೆ ಅರಿಶಿನ, ಒಂದೆರಡು ಸ್ಪೂನು ಕಡಲೆ ಹಿಟ್ಟು ಹಾಕ್ಕೋತಾ ಇದ್ದೀನಿ, ಸ್ಮೂತ್ ಬರುತ್ತೆ ಅಂತ, ಆಯಿತು ಟೇಸ್ಟು ಚೆನ್ನಾಗಿರುತ್ತೆ ಅಂತ. ಹಾಗೆ ಇವಾಗ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕ್ಕೊಂಡು ಚಪಾತಿ ಅದಕ್ಕೆ ಕಲಿಸ್ಕೋಬೇಕು. ನೋಡಿರಿ, ಸ್ವಲ್ಪ ಎಳ್ಳು ಹಾಕ್ಕೋತೀನಿ ನಾನು. ನೋಡಿರಿ, ಎಳ್ಳು ಹಾಕ್ಕೋತಾ ಇದ್ದೀನಿ. ಟೇಸ್ಟ್ ಚೆನ್ನಾಗಿ ಬರುತ್ತೆ ಎಳ್ಳು, ಓಂಕಾಳು, ಅಜ್ವೇನ್ ಅಂತಾರೆ, ಹಾಗೆ ಜೀರಿಗೆ. ಇವಾಗ ನೀರು ಹಾಕ್ಕೊಂಡು ಕಲಿಸ್ಬೇಕು. ಸರಿ ನೋಡಿರಿ, ನೀರು ಹಾಕ್ಕೋತಾ ಇದ್ದೀನಿ ನಾನು. ಚಪಾತಿ ಅದಕ್ಕೆ ಕಲಿಸ್ಕೊಂಡು ಸ್ವಲ್ಪ ನೆನಿಬೇಕಿದು. ಮಕ್ಕಳಿಗೆ ಬ್ರೇ ಬಾಕ್ಸಿಗೆ ಆಯಿತು, ಮನೇಲಿ ಬ್ರೇಕ್ಫಾಸ್ಟಿಗೆ, ಆಮೇಲೆ ಯಾವಾಗಲೂ ಚಪಾತಿ ತಿಂದು ತಿಂದು ಬೋರ್ ಆದಾಗೆ ಈ ಥರ ಮಾಡಿಕೊಡಿ ಮಕ್ಕಳಿಗೆ, ಚೆನ್ನಾಗಿರುತ್ತೆ. ನಮಗೂ ದೊಡ್ಡವರಿಗೂ ಡಿಫ್ರೆಂಟ್ ಡಿಫ್ರೆಂಟು ಮಾಡ್ಕೊಂಡು ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಇದ್ರ ಇದ್ರ ಜೊತೆ ಕಾಯಿ ಚಟ್ನಿ ಇರ್ಬೋದು, ಇಲ್ಲಾಂದರೆ ಶೇಂಗಾ ಚಟ್ನಿ, ಕಡಲೆಕಾಯಿ ಚಟ್ನಿ ಅಂತಾರಲ್ಲ, ಅದು ಮಾಡ್ಕೋಬೋದು. ನೋಡಿರಿ, ಚಪ ಮೆಂತ್ಯ parotta ಹಿಟ್ಟು ಕಲಸಿದ್ದಾಯಿತು. ಇವಾಗ ಒಂದು ಚಿಟಿಕೆ ಎಣ್ಣೆ ಹಾಕಿ ಚೆನ್ನಾಗಿ ನೆನೆಯಕ್ಕೆ ಬಿಡೋಣ. ಒಂದು ಹತ್ತು ಹದಿನೈದು ನಿಮಿಷ ನೆಂದರೆ ಚೆನ್ನಾಗಿ ಮೆತ್ತಗೆ ಸ್ಮೂತಾಗಿ ಬರುತ್ತೆ.
ನಾವು ಹಿಟ್ಟು ಕಲಸುವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಲಿಸ್ಕೋಬೋದು. ಆದರೂ ಇವಾಗ ಈ ಥರ ಹಚ್ಚಿಟ್ಟು ಚೆನ್ನಾಗಿ ಬೇಗ ನೆನೆಯುತ್ತೆ. ನೋಡಿ, ಒಂದು ಹತ್ತು ನಿಮಿಷ ಬಿಡೋಣ. ಅಷ್ಟರಲ್ಲಿ ಚಟ್ನಿಗೆ ಕಡಲೆ ಬೀಜ ಹುರ್ಕೋತಾ ಇದ್ದೀನಿ. ಇವಾಗ ಒಂದು ಹತ್ತು ನಿಮಿಷ ನೆನೀಲಿದೆ ನೋಡಿರಿ. ಇದು ಚೆನ್ನಾಗಿ ಇವಾಗ ಹಿಟ್ಟು ನೆಂದಿತ್ತೆ. ಇವಾಗ ಇಲ್ಲಿ ಪುಡಿ ಹಿಟ್ಟು ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಎಣ್ಣೆ ಇಲ್ಲಿ ಹಂಚಿಕೊಂಡಿದ್ದೀನಿ ತವ ಆಯಿತು, ಸ್ಟವ್ ಹಚ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ parotta ಮಾಡೋಣ ಬನ್ನಿ. ಹಾಗೆ ಕಡಲೆ ಬೀಜ ಚಟ್ನಿ ಮಾಡ್ಕೊಂಡಿದ್ದೀನಿ ಇಲ್ಲಿ. ಹಾಗೇನೂ ತಿನ್ಬೋದು ಇದು, ಚಟ್ನಿ ಇಲ್ದು ಇದರಲ್ಲೇ ಎಲ್ಲ ಮಸಾಲೆ ಮಿಕ್ಸ್ ಇರುತ್ತಲ್ಲ, ಹಾಗೇನೂ ತಿನ್ಬೋದು. ನೋಡಿರಿ, ಈ ಥರ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಲಟ್ಸೋಕ್ಕೆ ಈಸಿ ಆಗುತ್ತೆ ಅಂತ. ನೋಡಿ, ಇವಾಗ ಲಟ್ಟಿಸೋಣ. ಇಲ್ಲಿ ಪುಡಿ ಹಿಟ್ಟು ಹಾಕೋತಾ ಇದ್ದೀನಿ ಸ್ವಲ್ಪ. ಇಲ್ಲಿ ಮಾಡ್ತಾ ಇರುತ್ತೆ ನಾನು. ನೋಡಿರಿ, ಇಷ್ಟು ಅಗಲ ಮಾಡ್ಕೋಬೇಕು. ಎಣ್ಣೆ ಹಚ್ಚೋದಿಲ್ಲ ಇದು. ತವ ಕಾಯ್ದಿತ್ತೆ. ಇವಾಗ ನಾ ಎಣ್ಣೆ ಹಚ್ಕೋತಾ ಇದ್ದೀನಿ. ಇವಾಗ ಹಾಕ್ತಾಯಿದ್ದೀನಿ ಈ ಥರ. ತೆಳು ಅದ್ರ ತೆಳು ಲಟ್ಟಿಸ್ಕೋಬೋದು, ಇಲ್ಲಾಂದ್ರೆ ದಪ್ಪನೇ ಇರಬೇಕಂದ್ರೆ ದಪ್ಪ ಮಾಡ್ಕೋಬೋದು. ಮಕ್ಕಳಿಗೆ ಚಪಾತಿಗೆ ಸೈಡ್ ಡಿಶ್ ಚಟ್ನಿ ಆಗಲಿ ಪಲ್ಯ ಆಗಲಿ ಏನಿಲ್ಲ ಅಂದರೂ ಓಕೆ, ಹಾಗೆ ತಿನ್ಕೋಬೋದು. ನೋಡಿ, ಇಷ್ಟಿಷ್ಟು ಅಗಲ ಇದ್ದರೆ ಸಾಕು.
ಅಣ್ಣ, ಸ್ನ್ಯಾಕ್ಸ್ ಕೊಡ್ಬೇಡ. ಅಮ್ಮ, ಅಣ್ಣಗೆ ಊಟ ಹಾಕ್ತಿಲ್ಲ, ಅದ್ರಾಗ ಭೀ ಥೋಡೆ ಕೋಡವಲ್ಲಿ ಹಾಕು.
ಅಮ್ಮ. ಹ್ಞೂ
ಸ್ನ್ಯಾಕ್ಸಿಗೆ ಹಾಕ್ಬೇಕಂತ.
ನೋಡ್ರಿ, ಇವಾಗ ಇದನ್ನು ಹಾಕ್ತಾಯಿದ್ದೀನಿ.
ಇದು ನಂದು. ಇದು ಢಕ್ಕನ್.
ಮೇಲೇನೂ ಎಣ್ಣೆ ಹಚ್ಕೋಬೇಕು ಈ ಥರ.
ನೋಡಿ, ಸಿಂಪಲ್ಲಾಗಿ ಮೆಂತ್ಯ ಪರೋಟ ಈ ಥರ ಬಂದಿತ್ತೆ. ನೀವು ಮಾಡಿ ನೋಡಿ. ನೀವು ನಿಮ್ಮ ಮಕ್ಕಳಿಗೆ ಆಯಿತು, ಚಪಾತಿ ತಿಂದು ತಿಂದು ಬೋರು ಆಯಿತು, ತಿನ್ನೋಕ್ಕಾಗ್ತಾಯಿಲ್ಲ ಅಂದರೆ ಈ ಥರ ಡಿಫ್ರೆಂಟ್ ಮಾಡಿಕೊಂಡು ತಿನ್ಬೋದು. ಇವಾಗ ಇದ್ರ ಜೊತೆ ಚಟ್ನಿ ಹಾಕ್ಕೊಡ್ತೀನಿ, ಮಕ್ಕಳು ತಿಂತಾರೆ. ನೋಡಿರಿ, ಮೆಂತ್ಯ ಪರೋಟ, ಈ ಕಡೆ ಚಟ್ನಿ ರೆಡಿ. ನೀವು ಮಾಡಿ ನೋಡಿ, ಟೇಸ್ಟು ಹೇಗೆ ಬಂದಿತ್ತೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್. ಇವಾಗ ಮಕ್ಕಳಿಗೆ ಬ್ರೇಕ್ಫಾಸ್ಟಿಗೆ ಮಸಾಲ ಚಪಾತಿನೂ ಅನ್ಬೋದು, ಇಲ್ಲಾಂದರೆ ಮೆಂತ್ಯ ಪರೋಟ. ಓಕೆ, ಹೇಗಂತೂ ಹೇಗೆ ಬಂದಿತ್ತೆ ಅಂತ ಕಮೆಂಟ್ ಮಾಡಿ. ಬಾಯ್ ಬಾಯ್.